ಬರ್ಲಾಗ್ಯಾನ. ಇವತ್ತ ಆ ಮಗ ಶೆಟ್ಟಿ ಬರ್ಲಿ, ಆ ಮಗನಿ ಮಳ್ಳ ಮಾಡಿ ಕಳ್ಳಿ ಹಾಲೆ ಕುಡಿಸ್ಬಿಡ್ತೀನಿ.
ಬಡ ಬಡ ಬಾರವಾ ಮಗಳ, ಇಲ್ಲಿ ಯಾರೋ ಒಬ್ರು ಸ್ವಾಮೀಜಿ ಅವ್ರು ನಿಂತಾರ, ನಿನ್ನ ಜರ ಭವಿಷ್ಯದ ಬಗ್ಗೆ ಕೇಳೋಣಂತ.
ಕೇಳಯಪ್ಪ ಕೇಳ, ನನ್ನ ಭವಿಷ್ಯದಾರ ಕೇಳವ್ರ ಹತ್ರ.
ನಮಸ್ಕಾರ ರೀ ಸ್ವಾಮೀಜಿ ಅವ್ರ, ನಮಸ್ಕಾರ ರೀ.
ಶರಣು ಶರಣಾರ್ಥಿಯಪ್ಪ ನಿಮಗ.
ಶಿವಾಯ ನಮಃ.
ಮಾಡಿವ್ರಿ ಸ್ವಾಮಿಗಳ ನಾವು.
ಮಾಡಿಸ್ಕೊತಾರ ಹೇಳಿವ ಸ್ವಾಮಿಗಳು. ನಿಮ್ಮ ಊರು ಯಾವ್ರಿ ಸ್ವಾಮೀಜಿ ಅವ್ರ?
ನೋಡು ಭಕ್ತ, ನಮ್ಮ ಊರು ಗೋಳಿಗುಡ್ಡ.
ಬಕ್ತಾರ ಹುಲಿ.
ಈಗ ನಾವ್ ಇಲ್ಲೇ ಕತ್ರಿ ಮಠಕ್ಕೆ ವಾಸ ಮಾಡುತ್ತಿದ್ದೇವೆ ಭಕ್ತ.
ಹೌದೇನ್ರಿ? ಹಂಗಂದ್ರ ಭವಿಷ್ಯ ಹೇಳ್ತೀರೇನ್ರಿ ಸ್ವಾಮೀಜಿ ಅವ್ರ?
ಕೇಳಿದ್ರೆ ಹೇಳ್ತೀನಿ ಭಕ್ತ.
ಹಂಗಂದ್ರ ನನ್ನ ಮಗಳದು ಹಿಂದಿಂದು ಮುಂದಿಂದು ಮ್ಯಾಗಿಂದು ಕೆಳಗಿಂದು ನಡಬರ್ಕಿಂದು ಎಲ್ಲ ಭವಿಷ್ಯ ಹೇಳ್ರಿ ಸ್ವಾಮೀಜಿ ಅವ್ರ.
ಹಿಂದಿಂದು ಮುಂದಿಂದು ಹೇಳ್ಬೇಕಾದ್ರ ಭಕ್ತ ಈಗ ಟೈಮ್ ಭಾಳ ಆಗ್ಯದ, ಅದಕ್ಕೆ ಶಾರ್ಟ್ಕಟ್ನ ಹೇಳ್ತ
ಹ್ಞೂ ರೀ, ಹೇಳ್ರಿಯಪ್ಪ.
ಯಪ್ಪ ಇವ್ರು ಯಾಕೋ ಭಾಳ ಶಾಣೆ ಇದ್ದಂಗ ಕಾಳತ್ರ, ಕೇಳೇ ಬಿಡು ನಾವು.
ಚಂದ ಕೇಳೋಣ ಮಗಳ.
ನೋಡು ಭಕ್ತ, ನಿನಗೊಬ್ಬಳು ಹೆಂಡತಿ.
ಎಲ್ಲಾರು ಏನ್ ಇಬ್ಬಿಬ್ರು ಇರ್ತಾರೇನ್ರಿ ಸ್ವಾಮೀಜಿ ಅವ್ರ?
ಹಂಗಲ್ಲ ಭಕ್ತ,
ಇದ್ದಕ್ಕೆ ಒಬ್ಬಾಕಿ ಮ್ಯಾಗ ಹೋಗ್ಯಾಳ, ಯಾಕೆ ನೆನಪು ತೆಗಿತಿ ಅಂತ ಅವ ರಾತ್ರಿ ಯಾಕೆ?
ನೋಡು ಭಕ್ತ, ನಿನಗೆ ಒಬ್ಬಳು ಮಗಳು ಹುಟ್ಟಿದ 3 ತಿಂಗಳದಾಗ ನಿನ್ನ ಹೆಂಡತಿ ಗೊಟಕ್ಕಂತ ತೀರ್ಕೊಂಡು ಹೋದಳು. ಇದು ಖರೆ ಏನು ಸುಳ್ಳ?
ಯಪ್ಪ, ಇದು ಖರೆ ಐತ್ರಿ ಸ್ವಾಮೀಜಿ ಅವ್ರ, ಖರೆ ಖರೇನೇ ಅದ ನೋಡ್ರಿ.
ಯಪ್ಪ ನೋಡಿ ಎಷ್ಟು ಶಾಣೆ ಅದಾರ, ಎಷ್ಟು ಕರೆ ಕರೆ ಹೇಳಾಕತ್ತಾರ.
ಏ ಸ್ವಾಮಿ ಭಾಳ ಶಾಣ್ಯಾರವ ಇವರು.
ನಂದ್ ಎಟ್ಟಿಗೆ ನಂದ್ ಕೇಳ ನಂದು.
ನಿಂದ ಕೇಳಾಕತ್ತೀನಿ, ಸ್ವಲ್ಪ ತಡ್ಪಾರ ನಿನ್ನ ಅವನ.
ಅವ ನಿಂದ ಹೇಳಾಕತ್ತಾನಲ್ಲ.
ನೋಡು ಭಕ್ತ, ನಿನ್ನ ಮಗಳಿಗೆ ವರ ಹುಡುಕ್ಲಿಕ್ಕೆ ಹೊಂಟಿದಿ, ಇದು ಖರೆ ಏನು ಸುಳ್ಳದ?
ಅಗದಿ ಕರೆ ನೋಡ್ರಿ ಅಪ್ಪ.
ಕರೆ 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 ಮುಂಜಾನೆ ಒಂದ್ ಕೋಳಿ ಕೊಡ್ತೀನ್ರಿ.
ನೋಡು ಭಕ್ತ,
ಸಂಗಾಟ ಒಂದು ಗಂಡ ನಾಯಿನೂ ಕೊಡ್ತೇವ್ರಿ.
ಗಂಡ ನಾಯಿ ಕೊಟ್ಟು ಏನ್ ಮಾಡ್ಬೇಕಮ್ಮ, ತಿಕ್ಕಾಡ್ಬೇಕ ನಾವು ಹೋಗಿ.
ನೋಡು ಭಕ್ತ,
ಹಿಂದ ಜಾಕ ಅಲ್ಲಿ ಅದಾರ.
ನೋಡು ಭಕ್ತ, ನಿನ್ನ ಮಗಳಿಗೆ ಇಬ್ಬರು ಬೆನ್ನತ್ಯಾರ, ಒಬ್ಬ ಗುರು ಇನ್ನೊಬ್ಬ ಮಲ್ಲೇಶ್ ಅಂತ. ಇದು ಖರೆ ಏನು ಸುಳ್ಳ?
ಖರೆ ಐತ್ರಿ, ಖರೆ ಖರೆ. ಬಾಳ ಅಂದ್ರ ಬಾಳ ಕಾಡಾಕತ್ತಾರ್ರಿ ಅವ್ರಿಬ್ರು ನನಗ.
ಖರೆ ಐತಲ್ಲ? ನಿಮ್ಮ ಅಪ್ಪ ಎಲ್ಲ ಹೇಳ್ತ ಸುಮ್ಕೊಂಡ್ರಿ
ನೀವು ನಮ್ಮ ಅಪ್ಪ ಒಟ್ಟ ಕೇಳೋ ಸ್ವಲ್ಪ ತಿಳಿಸಿ ಹೇಳ್ರಿ ನಮ್ಮ ಅಪ್ಪಗ.
ನಿಮ್ಮ ಅಪ್ಪ ಎಲ್ಲ ಹ್ಯಾಂಗಾರ ಮಾಡಿ ಒಟ್ಟು ಬೆಳಕರದ ನಾನು ನಿಮ್ಮ ಮದುವೆ ಆಗಾನು.
ಅರೆ ಮಗನೇ,
ನಾಳೆಗೆ ಒಟ್ಟು ಮುಂಜಾನೆ ಕೇಗೋಕ್ ನಾನಿರಿ, ಅವ್ ಈ ಕಡೆ ಹೋಗೋದೇ ಬೇಡ.
ಅಲ್ಲಿ ಪೂಜಾರಿ ಸಾಹೇಬ್ರ ಮುಂದೆ ಕೂತಾರ, ಹೊಡಿತಾರ ಗೂಂಡು ಕೆತ್ತಿ.
ನೋಡು ಭಕ್ತ, ನಿನ್ನ ಮಗಳಿಗೆ ಗುರ್ಯಾ ಕೊಟ್ಟು ಮದ್ವೆ ಮಾಡಬೇಡ. ಯಾಕಂದ್ರ ಆ ಮಗನಿಗೆ ಏಡ್ಸ, ಟಿವಿ ಬಹಳ ತರ ರೋಗವ. ಆ ಮಗನಿಗೆ ಚಟನೂ ಅಟ್ಯಾವ, ರೋಗನೂ ಅಟ್ಯಾವ. ಆ ಮಗನಿಗೆ ಕೊಟ್ಟು ಮದ್ವೆ ಮಾಡಬೇಡ. ಆ ಮಗನಿಗೆ ಕೊಟ್ಟು ನೀ ಮದ್ವೆ ಮಾಡ್ದಿ, ನಿನ್ನ ಮಗಳು ನಿನ್ನ ಹೆಂಡತಿ ಹ್ಯಾಂಗ 3 ತಿಂಗಳದಾಗ ಗೊಟಕ್ ಅಂದಳ, ನಿನ್ನ ಮಗಳು ಗೊಟಕ್ಕಂತಾಳ. ಇನ್ನೊಬ್ಬ ಮಲ್ಲೇಶ್ ಅದನ ಹಾನ, ಆ ಹುಡುಗ ಭಾಳ ಒಳ್ಳೆವ. ಇಲ್ಲಿ ಯಾರೀ ಬಿ ಕೇಳಿಬೇಕಾರ ಹೇಳ್ತಾರ, ಅವನಿಗೆ ಕೊಟ್ಟು ಮದಿ ಮಾಡು.
ಹೌದ್ರಿ ಸ್ವಾಮ್ಯಾರ, ನನಗೂ ಅವನ್ ಮೇಲೆ ಭಾಳ ಅಂದ್ರ ಭಾಳ ಮನ್ಸೈತಿ. ಆದ್ರ ನಮ್ಮ ಅಪ್ಪ ನನ್ ಮಾತು ಕೇಳವಲ್ಲ. ನೀವರ ಜರ ತಿಳಿಸಿ ಹೇಳ್ರಲ್ಲ ನಮ್ಮ ಅಪ್ಪಗ.
ಎಷ್ಟು ಚಂದ ನುಡಿತಾಳ ನೋಡಿಕಿ, ಅವನಿಗೆ ಮದಿ ಮಾಡ್ಕೋಬೇಕತ್ತಾಳ. ನೋಡೋನ್ ತಡಿ, ಜರ ಗಡಬಡ ಮಾಡಬೇಡ. ಈ ಸ್ವಾಮೀಜಿಯವ್ರಿಗೆ ಎಲ್ಲೇ ನೋಡ್ದಂಗ ಕಾಣಿಸ್ತದೆ. ಸ್ವಾಮಿಗಳ, ನೀವು ಅಡಿಸಂಟ್ ಸ್ವಾಮಿ ಅಲ್ಲ, ಪಕ್ಕ ಅರ್ಧ ಮತದಾನ ಕಾರ್ಡ್ ನಿಮ್ಮ ಮನೆಗೆ ಮಾಡಂಗ ಸ್ವಾಮಿಗಳು ಇದ್ರಿ ನೀವು.
ನಾವು ನೋಡು ಭಕ್ತ, ದಿನಕ ಸಾಧು ರಾತ್ಕ ಚೋದು ಇದ್ದಂಗ.
ಅಂತ ಇಂಥ ಚೂದು ಅಲ್ಲಿ ಬನ್ನಿ. ಚಲೋ ಚಲೋ ಅವ್ರ ಮ್ಯಾಟ್ ನೆತ್ತಿ ಮ್ಯಾಗ ಇಟ್ಕೊಳ್ಳಂತ ಸ್ವಾಮಿ ದೇವಗುಂಡು. ನೋಡ್ದೆ ನಾವು ನಿನ್ನ ಅವನ ಯಾವ ನೀವ?
ಮಲ್ಲೇಶಿ, ಮಲ್ಲೇಶ್ ಮಾಮ.
ಮಲ್ಲೇಶ್ ಮಾಮ, ನಿನ್ನ ಅವನ ಮಾಮ ಅಂತ ಯಾಕೆ ಖಬರಿಗಿಡಿ? ಸ್ವಾಮಿ ಡ್ರೆಸ್ ಹಾಕೊಂಡು ಬಂದು ನಿನಗೆ ಹೊಡ್ಕೊಂಡು ಹೋಗ್ಬೇಕಂತ ವಿಚಾರ ಮಾಡ್ಯಾನ. ನೋಡು ಮಗಳ, ನಿನಗೆ ಬುದ್ಧಿ ಹೇಳ್ತ, ಲಾಸ್ಟ್ ಅಂದ್ರೆ ಲಾಸ್ಟ್ ಬುದ್ಧಿ ಹೇಳ್ತ.
ಹ್ಮ್.
ಈಗಿನ ಟೈಮ್ದಾಗ ಇಂಥ ಅವ ರಾತ್ರಿಯಾಗ ಯಾರು ಬೇಕಾದವ್ರು ಬಂದು ಎಂತ ಬೇಕಂತ ಅರ್ಬಿ ಹಾಕೊಂಡು ಹ್ಯಾಂಗ ಬೇಕಂಗ ಮಾಡ್ಕೊಂಡು
ಹ್ಮ್. ಹ್ಮ್. ಮಾಡ್ಕೊಂಡು
ನಿನಗ ನೋಡ್ಕೊಂಡು ನಮ್ಮ ಕಾಶಿನಾಥ ಅಣ್ಣ ಇಲ್ಲೇ ಕುಂಡ್ರಿಸಿ ನಿನಗೆ ತೊಗೊಂಡು ಹೋಗಂತ ಹುಡುಗರು ಬಾಳರೋ ನಿನ್ನ ಅವನ.
ಹ್ಮ್.
ನೀ ಹ್ಯಾಂಗ ಮಾಡ್ಲಿಕ್ ಹೋಗ್ಬೇಡ.
ಹ್ಮ್, ಅವ್ರು ತಗೊಂಡ್ ಹೋದ್ರ ನಾವನು ಬಿಟ್ಟು ಹೋಗುದಿಲ್ಲಪ್ಪ, ಸಾಯೋ ಮಠ ಬಿಟ್ಟು ಹೋಗೋದಿಲ್ಲ.
ಏನು ಕಾಸ್ ಕಾಸ್ ನಾನು ಹುಟ್ಟದಂಗ ಮಾತು ನೋಡಿ. ನಿನ್ನವನು ವಾಮ ನಿನ್ನ ಖರೆ ಖರೆ ಮದಿ ಮಾಡಿಕೊಟ್ಟೆ ಅಂದ್ರೆ ಸಾಯಿ ತನಕ ಅವನ ಸಂಗಡ ಚಂದಾಗಿರೋದ್ ಕಲಿ. ಅಂದ್ರೆ ಈ ಅಪ್ಪನ ಹೆಸರು ಈ ಸ್ಟೇಜ್ ಮ್ಯಾಗ ಹೆಸರಾಗಿ ಹೋಗ್ತದ ನಿನ್ನ ಅವನ.
ಹೌದ್ರಿ ಅಪ್ಪ, ಒಟ್ಟ ತಲೆ ಕೆಡ್ಸ್ಕೊಬೇಡಿ ಬಾ.
ಹಂಗಿತ್ತಂದ್ರ ಬರ ಮುಂದಿನ ಜಾತ್ರೆ ಒಂದು ತಗೊಂಡವ ಬಗಲಾಗ.
ಹೋಗೋಣ.
ನಡಿ ಹೋಗು ನೀನು.
ಹೋದ ಓಡಿ ಮಲ್ಲೇಶಿ ಬಾ.
ನಡಿ ಹೋಗು ನಡಿ.